ಊರಾಗ ಕಡದರ ಕಡಿಲಿ ಬಿಡುದಿಲ್ಲ ನಾನಿನ್ನ.
ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕರೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುದು ಮುಂದಿಂದ, ಸತ್ತಾಗಿ ನಂತಿನ ನಾಯಿಂದ. ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಆಗಲಿ ಗೆಳತಿ ನಿನ್ನ.
ಸೀರೆ, ಜಂಪರ, ಲಂಗ, ಪರ್ಕಾರ, ಚಾಟಿ ಬೇಕಾದವ್ರು ಬರ್ಬೋದ್ರಿ. ಅವನವನು ಯಾರು ಬರಲ್ಲ ನೋಡು. ಯಾವ್ದೋ ಒಂದು ಫಿಗರ್ ಬರಾಕತೈತೆ, ಕೆನಿಕ್ ನೋಡುನು.
ಐ ಸಂಪಾದ್ರೇನೆಲ್ಲರೂ? ಏ ಮಾಮಾಗಳು ಉಳ್ಕೊಂಡ್ರಪ್ಪ ನೀವು ಇಲ್ಲೇ ಪರ್ಮನೆಂಟ್ ಆದ್ರ ನೋಡಿ ನೀವು ಫುಲ್ ಹುರ್ರಪ್ಪದ್ರಿ ಅದ್ರೀಗ ಮಾಮಾಗಳು. ಈ ಕಡೆ ಎಟ್ಟ ಸೌಂಡ್ ಬರೋದೈತಿ, ಈ ಕಡೆ ಲವರ್ ಮೇಲೆ ಹಣೆ ಹಾಕ್ಯಾರನ? ಏನ್ ಯಬಸ ಸುಮ್ಕೊಂಡ್ರ ಪ್ಯಾಂಟ್ ಹಾಕಿನಿ ಯಬಸ ತಿಳ್ಕೊ ತಳಕ್ ಕೂತಾನ ಮತ್ತೆ ಕಾಣ್ತತಿ ಯಬಸ ನಾವ, ಹೌದಿಲ್ಲ?
ಏ ಹುಡುಗಿ,
ಗಡ್ಬಡಿಸಿ ನಾನು ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನಾನು ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಕಮಾವು ಸೈಲ ಉಶೀರ್ ಸೈಲ, ಕಮಾವು ಸೈಲ ಉಶೀರ್ ಸೈಲ, ಬಗ್ದಾಯಿ ರಿಕ್ಷಾವಾಲ ಕಬಟ್ಟು ಬಜ್ಜ ಬಗ್ದಾಯಿ ರಿಕ್ಷಾವಾಲ, ಬಗ್ದಾಯಿ ರಿಕ್ಷಾವಾಲ ಕಬಟ್ಟು ಬಜ್ಜ ಬಗ್ದಾಯಿ ರಿಕ್ಷಾವಾಲ.
ಏ ಹುಡುಗಿ,
ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ಒಳ್ಳೆ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಒಳ್ಳೆ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ. ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ಒಳ್ಳೆ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಒಳ್ಳೆ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ.
ಮಾಮ ಇಲ್ಲಿ ನಾ ಎಬ್ಬಿಸ್ತೀನಿ ಕೇಳು.
ಯಾವ ಬಸ?
ನೀನ ಸಿಗ್ತಿ ಅಂತ ಇನ್ನು ಮದುವೆ ಆಗಿಲ್ಲ, 108 ಹುಡುಗರು ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ರು ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಮದುವೆಯಾಗೋ ನನಗ್ಯಾರೋ ಎಲ್ಲ ಸಾಯುತನ ಸಾಕ್ತನ ಬಾರೋ ಮಾವಯ್ಯ, ಏ ಸಾಯುತನ ಸಾಕ್ತನ ಬಾರೋ ಮಾವಯ್ಯ, ನೀ ಕುಂತ ತಿನ್ನುವಟ ದೊಡ್ಡದ ಇಟ್ಟನ ಮಾವಯ್ಯ ಮಾವಯ್ಯ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ.
ಹೌದಾ? ಹೌದಾ? ಮಾಮ.
ಹೇಳ.
ಎಬಸಿಲೇನು?
ಬಸ್ಲ.
ಕೇಳಂಗಾರ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯೋದಕ, ಎಮ್ಮೆ ಕಾಯೋದಕ.
Sunadoli ಜಾತ್ರೆಯಾಗ ನೀ
ಏ
ಹೊಳ್ಳಿ ಹೊಳ್ಳಿ ನೋಡ್ತಿದ್ದನ ನನ್ನ ಪ್ರೀತಿಯ ಮಡಿಲಾಗ. ನಮ್ಮೂರ ಜಾತ್ರ್ಯಾಗ ನೀ ಎಡಿ ಹಿಡಿದು ಬರುವಾಗ, Sunadoli ಜಾತ್ರ್ಯಾಗ ನೀ ಎಡಿ ಹಿಡಿದು ಬರುವಾಗ, ಕಟ್ಟು ಹೋದಿ ನನ್ನ ಕಣ್ಣಾಗ, ನಾ ಕರಗಿದೆ ನೀರಿನಾಗ, ನಾ ಕರಗಿದೆ ನೀರಿನಾಗ.
ಮಾಮ, ಇಲ್ಲಿ ನಾ ಎಬಸ್ತೇನೆ ಕೇಳು.
ಎಬಿಸ್ ತೋರ್ಸೇ ಬಿಡ.
ನಾ ಸಿರೋಳ ಹುಡುಗಿ ಆಗರಿಲ್ಲ, ನಿನಗ ತಿನ್ನಾಕ ಕೊಡತೀನ ಬೆಲ್ಲ, ಅಡ್ಡದ ಆಸೆ ನನಗಿಲ್ಲ, ನನ್ನ ಮುಂದ ನಿಂದೇನು ನಡೆಯಲ್ಲ. ಲಾ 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 ಲಾ. ಲಾ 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 ಲಾ. ಏ ಮಾವ ಮುದ್ದು ಮಾವ, ನೀ ನನ್ನ ಅಮ್ಮೀರ, ಬಾಬಾರ ಸರದಾರ, ನೀ ನನ್ನ ಮನಗೆದ ಸುಕುಮಾರ, ಬಾಬಾರ ಹಮ್ಮೀರ, ನೀ ನನ್ನ ಮನಗೆದ ಸುಕುಮಾರ.
ಏ ಹುಡುಗಿ,
ಹೇಳ ಹುಡುಗ.
ಹೊಡಿಸಿದಿ ಕೂಗುಲ ಕಟ್ಟ, ನಿನ್ನಡ ಐತಿ ನಾಕ ಬಟ್ಟ. ಹೊಡಿಸಿದಿ ಕೂಗುಲ ಕಟ್ಟ, ನಡ ಐತಿ ನಾಕ ಬಟ್ಟ. ತಿರ್ಗ್ಯಾಡ ಬ್ಯಾಡ ಹದಿಗೆಟ್ಟ, ಉಚಿತ ಪಲಕಾರ ಕಟ್ಟ, ಉಚಿತ ಗಗರಿಯ ಗಟ್ಟ. ಮಡ್ಡಿಯ ತಿಪ್ಪಕ ಬಾರ, ಬಿಡತನ್ನ ಕಣ್ಣಿಗೆ ನೀರ. ಕೌಲ್ಯಾಗ ಒಗಿಲಕ ಬಾರ, ಹೊಡಿಸೆ ನೆರವಾಸ ಬೋರ, ಒಗಿತಾವ ಮನಗಂಡ ನೀರ. ಏ ಪ್ರಿಯ,
ಹೇಳ ಮಾಮ.
ಹಸನಂಗೆ ಒಕ್ಕ ಪಲಕಾರ, ಕೋಟಿ ನಡೆದಾಗ ಕುರ್ಬಾರ. ಹಸನಂಗೆ ಒಕ್ಕ ಪಲಕಾರ, ಕೋಟಿ ನಡೆದಾಗ ಕುರ್ಬಾರ.
ಏನು ಮಾತಾಡ್ತಿ ಚೀತು ಹೊಲಸ. ಏ ಮಾವ, ನನಗ ಮಾಸ್ತರ್ದು ಬೇಡ, ನನಗ ನಿಂದು ಬೇಕು. ನೀ
ನಂದ ಕೊಡ್ತೀನಿ ನಿನಗ ಯಾವಸಲಂಗ.
ಹಾ ಯಬಸ್.
ಶಿರೋಳ ಪೋರಿ ಸಂಜಾಗ ಸೀರಿ ಎಬಿಶಾಳ
ಇಲ್ಲ ಇಲ್ಲ ಯಾಬಿಸಿಲ್ಲ.
ಶಿರೋಳ ಪೋರಿ ಸಂದ್ರ್ಯಾಗ ಸೀರಿ ಬಿಸಾಳ,
ಎಬಿಶಾಳ.
ಹೌದ.
Sunadoli ಹುಡುಗನ ತಲಿಯ ಕೆಡಿಸಿ ಬಿಟ್ಟಾಳ. ಶಿರೋಳ ಪೋರಿ ಸಂದ್ರ್ಯಾಗ ಸೀರಿ ಎಬ್ಬಿಸಾಳ, Sunadoli ಹುಡುಗನ ತಲಿಯ ಕೆಡಿಸಿ ಬಿಟ್ಟಾಳ. ಹೌವಾರಿ ಮಾಡ್ತಾಳ ಹುಡುಗಿ ಜಾತ್ರ್ಯಾಗ, ಬೇಡಿದ ಕೊಡ ಸಾತೀನಿ ಬೇಡ ನೀಗ. ಶಿರೋಳ ಪೋರಿ ಸಂದ್ರ್ಯಾಗ ಸೀರಿ ಎಬ್ಬಿಸಾಳ, Sunadoli ಹುಡುಗನ ತಲಿಯ ಕೆಡಿಸಿ ಬಿಟ್ಟಾಳ.
ಮಾಮ, ನೀ ಇರೋ ಜಾಗದಾಗ ಏನ್ರ ಮಾಸ್ತರ್ ಇದ್ದ ತಿಟ್ಕೊ, ಈ ಸದ್ದ ಇಬ್ಬರದು ಕುಸ್ತೆಕ್ಕಿತ್ತು ನೋಡು ಮಾಮ, ಕುಸ್ತೆಕ್ಕಿತ್ತು.
ಹೇಳ ಹುಡುಗಿ. ಕುಸ್ತಿ ಬೀಳೋದ ಕಡಿ ನೀನ ಕುಸ್ತಿ ಹೋಗ್ಯಾವ್ರ ನಾವ.
ಹಾಗೆ ಇಬ್ಬರು ಕೂಡಿ ಹಾಕಿತ್ತ ಹೇಳಿ ನಾವು, ನೀ ಏನ್ ತಪ್ಪು ತಿಳ್ಕೊತೀಯ?
ಹ ಏ ನೀನವನ ನೀ ಬೀಳೋದ್ ತೆಳಗ, ನಾವು ಬೀಳೋದ್ ಮ್ಯಾಲ. ಕುಸ್ತಿ ಆಗೋದ್ ನಮ್ದ.
ಏ ಗಪ್ ಗಪ್ ಗಪ್, ಯಾ ಕುಸ್ತಿ ಹೇಳಕತ್ತಿ ನೀನು?
ನೀ ಯಾಕೆ ಕುಸ್ತಿ ಹೇಳಿ?
ನಾ ಜಂಗಿ ಕುಸ್ತಿ ಮಾಮ, ಜಂಗಿ ಕುಸ್ತಿ.
ಹಂಗೆ ಕುಸ್ತಿ
ತಪ್ಪು ತಿಳ್ಕೊಬೇಡ, ಮುಂದೆ ಕೂತದು ಕನ್ಫ್ಯೂಸ್ ಆಗ್ಯಾರ, ಕಣ್ ಪಿಚ್ ಮಾಡ್ಕೊಂಡು ಕಲ್ಲು ಹೋಗೋದಿದ್ದಾರೆ ಕೊಡ್ಸಾಲೆ.
ಕನ್ಫ್ಯೂಸ್ ಆಗತ್ತಾರ. ಇಲ್ಲ, ಕುಸ್ತಿ ಅವ್ರ ಕನ್ಫ್ಯೂಸ್ ಆಗತ್ತಾರ ಅವ್ರ.
ಕೇಳ, ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ.
ಹಾ ಹೇಳ.
ತಪ್ಪ ಎಲ್ಲ ಗೆಳೆಯ ನಂದ, ಒಗಿಯ ಬ್ಯಾಡ ಪ್ರೀತಿ ಕೊಂದ, ಮಣ್ಣಿ ಮೋಸಾದ ಜೀವದ ಗೆಳೆಯಾರೆಂದ. ಪರವಲ್ಲಿ ನಗವಲ್ಲಿ ಊರ ಹೊರಗಿನ ಬೋರಿಗೆ ಅರವನಿ ಜೀವ ನೀನು ದೇಹ ನಾನು ಅಣದಿದೆಲ್ಲ ನನ್ನ ಮಾವು.
ಏ ಮಸ್ತೈತಿ ಹುಡುಗಿ ಸಾಟ, ಮಡ್ಡಗ ಹಾಕಿನ ಕಾಟ. ಮಸ್ತೈತಿ ಹುಡುಗಿ ಸಾಟ, ಮಡ್ಡಗ ಹಾಕಿನ ಕಾಟ. ಕಾಟ ಮ್ಯಾಗ ಮಾಡೋಣ ಹುಡುಗಿ ಜೋಡಿಲೆ ಪೈಟ. ಚಲ್ಲಕ ಚಲ್ಲಾಟ ಹೋಗಲಿ ಬೆಳತಾನ ಮಾಟ. ಚಲ್ಲಕ ಚಲ್ಲಾಟ ಹೋಗಲಿ ಬೆಳತಾನ ಮಾಟ. ಮಡಕ ಬಾಳೈತಿ ಎಲಕ, ಕರಿತಳಪ ಅಂತ ಹೊಲಕ. ಮಡಕ ಬಾಳೈತಿ ಎಲಕ, ಕರಿತಳಪ ಅಂತ ಹೊಲಕ. ಬುದ್ಧಿ ಕಟ್ಟಿಲ್ಲ ಇದಕ ನನಗ, ಹೊಡಿತೀನಿ ಅಂತಾಳ ಪದಕ. ಕಣ್ಣೆತ್ತಿ ನೋಡ ನನ್ನ ಮ್ಯಾಗ, ನಡಿ ಅಂತಾಳ ಎಲ್ಲಾರ ನನಗ. ಕಣ್ಣೆತ್ತಿ ನೋಡ ನನ್ನ ಮ್ಯಾಗ, ನಡಿ ಅಂತಾಳ ಎಲ್ಲಾರ ನನಗ.
ಮಾಮ, ನೀ ಅಬುಸ್ತೇನು ಅಲ್ಲೇವು?
ಎಬಸ್ತಲ್ಲ.
ನನಗ ನಿಂದ ಬೇಕಂತ ಹೇಳಿ ನೀನು. ಮಾಸ್ತರ್ ಫುಲ್ ರೊಚ್ಚಿಗೆದಿ ಬಿಟ್ಟಾನ.
ಹಾ.
ಫುಲ್ ರೊಚ್ಚಿಗೆದಿ ಬಿಡ. ಅವ್ನು ಲವರ್ಗಿರ ಬಂದಾಳ, ಯಾರಿಗ್ ಗೊತ್ತಿ?
ಏ ಎಬಸುಂದ.
ಏನ್ ಎಬಸ್ತಿ?
ಏ ಹುಡುಗಿ, ನಿನ್ನ ಗ್ವಾಡ್ಯಾಗ ಬೇಡತ್ತನ್ನ ನಳ.
ವಾ. ಹಂಗ ಅಲ್ಲ ಅದು.
ಹಾ.
ನಾವು ಗೋಡ್ಯಾಗ ನಡಿತೀವಿ ಕೆಳಗ ಹನಿ ಹನಿ ಬೀಳ.
ನಿನ್ನ ಗ್ವಾಡ್ಯಾಗ ಬೇಡತ್ತನ್ನ ನಳ.
ಗೋಡ್ಯಾಗ ನಡಿತೀವಿ ನಳ ಕೆಳಗ ಹನಿ ಹನಿ ಬೀಳ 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 ಬೀಳ.
ಏ ಏ ಪ್ರಿಯ, ಹುಡುಗಿ ತೆಳ್ಳಗೈತಿ,
ಇಂಥವೆಲ್ಲ ಬೇಡ. ವಾ. ಏನು?
ಆದ್ರೂ ಪರವಾಗಿಲ್ಲ.
ಏನು?
ಈಕಿ ಸೊಂಟ ಸಣ್ಣದೈತಿ, ನನಗರ್ಜೆಂಟ್ ಆಗ್ತೈತಲ್ಲ. ಇದು ಯಾವ ಐತಿ ಮಾಲ? ಬೆಲ್ಲ ಬೆಲ್ಲ ಕತ್ತಲೇನ ನಿನ್ನಾಗಲ್ಲ. ಬೆಲ್ಲ ಬೆಲ್ಲ ಕತ್ತಲೇನ ನಿನ್ನಾಗಲ್ಲ. ಹುಡುಗಿ ತೆಳ್ಳಗೈತಿ, ಆದ್ರೂ ಪರವಾಗಿಲ್ಲ. ಸೊಂಟ ಸಣ್ಣದೈತಿ, ಅಡ್ಜಸ್ಟ್ ಆಗ್ತೈತಲ್ಲ. ಇದು ಸೀರಾದೈತಿ ಮಾಲ. ಬೆಲ್ಲ ಬೆಲ್ಲ ಕತ್ತಲೇನ ನಿನ್ನಾಗಲ್ಲ. ಬೆಲ್ಲ ಬೆಲ್ಲ ಕತ್ತಲೇನ ನಿನ್ನಾಗಲ್ಲ.
ನಾ ಎಬಸ್ತೇನೆ ಹೇಳ.
ಹಾ, ಎಬಸ.
ನಂದೈತಿ ಕೇಳಿ.
ಎಬಸ್ ತೋರ್ಸ.
ಮಾಮ.
ಹಾ.
ನಂದರಾಗನಿಂದ ಇಲ್ಲ ನಿಂದರಾಗನಂದ.
ನಿಂದರಾಗ ನಂದ.
ನಂದರಾಗನಿಂದ ಇಲ್ಲ ನಿಂದರಾಗನಂದ. ನಂದರಾಗನಿಂದ ಇಲ್ಲ ನಿಂದರಾಗನಂದ. ನಿಂದರಾಗನಂದ ಇಲ್ಲ ನಿಂದರಾಗನಂದ. ಮಾಮ ಮಾಮ ಮಾಮ.
ಏ ಹುಡುಗಿ,
ಹೇಳ ಹುಡುಗ.
ಎಲ್ಲಿಗೆ ಸುಣ್ಣ ಬೇಡಿ Sunadoli ಜಾತ್ರೆಯಾಗ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಗುಡ್ಡದಾಗ. ಮೌಳ್ಯಾಗ ನೇಳತೈತಿ 310 ರಾತ್ರಿಯಾಗ. ಮೌಳ್ಯಾಗ ನೇಳತೈತಿ 310 ರಾತ್ರಿಯಾಗ. ದಿಲ್ಕಿ ಬಗಲಿ ಸನಂ ಕರಿದಿ ದಿಲ್ದಿ ಚುಕೆ. ದಿಲ್ಕಿ ಬಗಲಿ ಸನಂ ಕರಿದಿ ದಿಲ್ದಿ ಚುಕೆ. ದೇಖ ಪೇ ದೇಖ ಪೇ ದೇತುಕೆ ದೇತುಕೆ. ದೇಖ ಪೇ ದೇಖ ಪೇ ದೇತುಕೆ ದೇತುಕೆ.
ಯಾವ ಇವೆಲ್ಲ?
ಮಾಮ ನಾ ಎಬ್ಸ್ತೀನಿ ಕೇಳು.
ಹಾ ಯಪ್ಪ.
ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಒಡದನು ನಾ ನಂಬಿದ ಗೆಳೆಯರ. ನಂಬಲ್ ಹೇಳೋ ಯಾರನ ಕುಡದ ಸಾಯತ ನನ, ನಂಬಲ್ ಹೇಳೋ ಯಾರನ ಕುಡದ ಸಾಯತ ನನ. ನೀನು ಎಲ್ಲ ಗೆಳೆಯರೆಲ್ಲ ಒಂಟಿಯಾಗಿ ಉಳದೇನ. ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಮಾವನ.
ಏ ಹುಡುಗಿ, ಬೋರಂಗಿ ಬೋರಂಗಿ ಬಾರ ನನ್ನ ಮದರಂಗಿ,
ಎಬಸ್ ಎಬಸ್.
ಏನ ಚಂದ ನನ್ನ ನೀಲಂಗಿ, ಮಂದ್ಯಾಗ ಜಗ್ಗ ಬೇಡ ನನ್ನ ಲುಂಗಿ. ಏ ಹುಡುಗಿ, ಏ ಪ್ರಿಯ, ನನ್ನ ಲುಂಗ್ಯಾಗೈತಿ ಮೂಲಂಗಿ,
ಓ ನನಗ
ನೋಡಿ ಆದೆ ನೀ ಪೆಂಗಿ.
ಮೂಲಂಗಿ ಆಗಂಗಿಲ್ಲ.
ಬೋರಂಗಿ ಬೋರಂಗಿ ಬಾರ ನನ್ನ ಮದರಂಗಿ, ಬೋರಂಗಿ ಬೋರಂಗಿ ಬಾರ ನನ್ನ ಮದರಂಗಿ, ಏನ ಚಂದ ನಿನ್ನ ನೀಲಂಗಿ, ಮಂದ್ಯಾಗ ಜಗ್ಗ ಬೇಡ ನನ್ನ ಲುಂಗಿ, ಏನ ಚಂದ ನಿನ್ನ ನೀಲಂಗಿ, ಮಂದ್ಯಾಗ ಜಗ್ಗ ಬೇಡ ನನ್ನ ಲುಂಗಿ. ಹುಡುಗಿ, ನನ್ನ ಲುಂಗ್ಯಾಗೈತಿ ಮೂಲಂಗಿ, ನೋಡಿ ಆದೆ ನೀ ತೆಂಗಿ.
ವಾ ನಾ ಮೂಲಂಗಿ ವಲ್ಯಪ್ಪ, ಮೂಲಂಗಿ ನಾವ್ ಅಲ್ಲೇ ಮಾಮ.
ಹಾ ಮತ್ತೇನು ಗಸರು ಬೇಕು?
ಆಗ
ಹಾ ಮತ್ತೆ ಏನು ಬೇಕು? ಸೌತೆಕಾಯಿ,
ಏನಂದಿ?
ಸೌತೆಕಾಯಿ ಗಸರೇನೆ.
ಅದು ನೀನ ತುರ್ರಿಪ್ಪ,
ಮತ್ತೆ ನೀನು ಮೂಲಂಗಿ ಅಲ್ಲಿಂದ ಮತ್ತೆ ಏನ್ ಬೇಕಾ?
ನನಗೆ ಸೇಬು ನಟ್ಟ ಸಾಕ.
ಏನು ಬೇಡ, ಅದನ್ನೇ ಮಾಡ್ತೀವಿ.
ಈಗ ತಿಂಡೇನಪ್ಪ ನಿಂದ? ಏ ಗಿಡ್ಡಿ ಗಿಡ್ಡಿ ಹೊಯ್ಕೋತ ಮತ್ ಲಬ್ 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 ಲಬ್. ಹೈಟ್ ಇದಕ್ಕೆ ಗಿಡ್ಡಿ ಐತ್ರಿ, ಗಿಡ್ಡಿ ಗಿಡ್ಡಿ ಯಾಕೆ ಹಚ್ಚಾರ ಹೈಟ್ ಇದನ್ನ?
ಹಿಂದೆ ಯಾರದು?
ಯಾರ
ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇರಪ್ಪ, ನಮ್ಮ ಮಾಮ ಹೇಳಕತ್ತಾರ ಕೇಳ್ರಪ್ಪ. ಗಿಡ್ಡಿ ಅನ್ಬೇಡ್ರಪ್ಪ, ನಂಗೆ ತಾಪಾಗುತ್ತೆ. ಇಲ್ಲಿ ನನಗೊಂದು ಮನಸ್ಸೈತಿ.
ಏ ಏ ಹುಡುಗಿ, ಸೆಟ್ ತಿಳ್ಕೊಬೇಡ ಬಾ.
ಮತ್ತೆ ಹೆಣ್ಮಗಳದೀನಿ ನಾನು, ಜೋಗ್ಯಾನ್ ಮಾಡೇನ ಯಾರಿಗ್ ಗೊತ್ತು? ಏನಪ್ಪ ಕಪ್ಪಡ ಸೀರೆ ಹೊತ್ತು ಮಾರು ಲಪಡ.
ಈಗ ನಿನಗೇನ್ ಬೇಕಾಗೈತಿ?
ಏನೇನು ಸಾಮಾನ್ ತಂದಿ? ಏನೇನ್ ಸಾಮಾನ್ ತಂದಿ?
ಸೀರೆ ಬೇಕು, ಲಂಗ ಬೇಕು, ಬ್ರಾ ಬೇಕು, ನಿಕ್ಕರ್.
ಅಲ್ಲ ಇವ ಯಾರ ಚಾ ಮಾರವ?
ಅವನೇನು ಮಾಡ್ತೀವಿ ಬಿಡ ಈಗ.
ನಿನಗ ಆಗ ಹೇಳಿಲ್ಲ ಒಳಗ ಬಾ, ತಿನ್ಯಾಕ ಬಂದಿ?
ಏ ಹುಡುಗಿ, ಈಗ ನಾ ಹೇಳೋದು ಕೇಳ.
ಹಾ ಹೇಳು, ನೀ ಬಡ ಬಡ ಹೇಳ, ನೀ ಹೇತಾಗ ನಾ ಹೇಳ್ತೀನಿ.
ಸೀರೆ ಬೇಕು, ಕುಬಸ್ ಬೇಕು, ಲಂಗ ಬೇಕು, ನಿಕ್ಕರ್ ಬೇಕು.
ನೀ ಯಾವ ನೀ ಯಾವ ತಂದಿ ಸಾಮಾನು?
ಎಲ್ಲ ತಂದನಿ.
ಎಲ್ಲ ತಂದೆ?
ಹಾ.
ತೋರ್ಸು.
ಇದು ನಿನ್ ಮಾಪ್ ಬೇಕಲ್ಲ?
ಬೇಕು.
ಏನ?
ಸೀರೆ ತೋರ್ಸು ಮಗನ ಮೊದಲು.
ನಾ ತಂದಿದ್ದ ಸೀರೆ ನಿನಗ ಒಮ್ಮೆ ನೋಡಿದಂದ್ರ ಒಟ್ಟ ಬಿಡಾಕ ಆಗುದಿಲ್ಲ.
ನೋಡು, ಅಷ್ಟು ವರ್ಷ ಐತೆ ನಿನ್ನ ಸೀರೆ.
ಹೌದು.
ಮತ್ ಒಮ್ಮೆ ತೆಗೆದಾರ ತೋರ್ಸಲ್ಲ, ನೋಡ್ತೀನಿ.
ಏ ತೋರ್ಸು.